Hi everyone, welcome back to our YouTube channel. ಹೇಗಿದ್ರೆಲ್ಲ? I hope ಎಲ್ಲ ಚೆನ್ನಾಗಿರ ಅನ್ಕೊತೀನಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫೇಸ್ ಪ್ಯಾಕ್ನ ಹೇಳ್ತಾ ಇದ್ದೀನಿ, ಅದು ಯಾವುದು ಅಂತ ನೋಡೋಣ ಬನ್ನಿ. ನಿಮ್ಮ ಸ್ಕಿನ್ನು ನ್ಯಾಚುರಲ್ ಆಗಿ ಗ್ಲೋ ಆಗಿ ಬರಬೇಕಾ? ಹಾಗಾದರೆ ಈ ವಿಡಿಯೋನ ನೋಡಿ, ನಿಮಗೆ ಇಷ್ಟ ಆಗುತ್ತೆ. ಮತ್ತು ನಿಮ್ಮ ಸ್ಕಿನ್ನು ಕೂಡ ಫುಲ್ ಗ್ಲೋಯಿಂಗ್ ಆಗಿ ಪಳ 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 ಅಂತ ಹೊಳೆಯುತ್ತೆ. ನಾನು ಹೇಳೋ ಈ ಟಿಪ್ಸ್ನ ಫಾಲೋ ಮಾಡಿ ಮತ್ತು ಈ ಫೇಸ್ ಪ್ಯಾಕ್ನ ಅಪ್ಲೈ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಯಾವ ಥರ ರಿಸಲ್ಟ್ ಬಂತು ಅಂತ. ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ಇವಾಗ ಮೊದಲೇದಾಗಿ ನಾನು ಈ ಪೌಡರ್ನ ತೋರಿಸ್ತಾ ಇದ್ದೀನಿ. ಇದು ಯಾವ ಪೌಡರಪ್ಪ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಇದು ಬೇರೆ ಏನೂ ಅಲ್ಲ, ಬಾಳೆಕಾಯಿ ಮನೆಯಲ್ಲೇ ರೆಡಿ ಮಾಡಿರುವಂಥ ಬಾಳೆಕಾಯಿ ಪೌಡರ್ ಇದು. ಇದರಿಂದ ತುಂಬ ಬೆನಿಫಿಟ್ ಇದೆ ಹೆಲ್ತ್ಗೆ. ಆಮೇಲೆ ಇದರಿಂದ face pack, ಆಮೇಲೆ ಕಾಸ್ಮೆಟಿಕ್ಸ್ಗೆಲ್ಲ ತುಂಬ ಯೂಸ್ ಮಾಡ್ತಾರೆ ಇದನ್ನು. ಹಾಗಾಗಿ ನಾನು ಮನೆಯಲ್ಲೇ ನ್ಯಾಚುರಲ್ಲಾಗಿ ಮಾಡಿರುವಂಥ ಬಾಳೆಕಾಯಿ ಪುಡಿನ ನಾನು ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ. ಫೇಸು ಸ್ಕಿನ್ನಿಗಾಗಿರ್ಬೋದು ಅಥವಾ ನಮ್ಮ ದೇಹಕ್ಕಾಗಿರ್ಬೋದು. ಇದರಿಂದ ಇದು ಬೇರೆ ಏನೂ ಅಲ್ಲ, ಇದು ಪೌಡ್ರು ಅಂತ ಹೇಳಿದರೆ ಇದು ಬರೀ ನಮ್ಮ face pack ಅಥವಾ ಕಾಸ್ಮೆಟಿಕ್ಸಿಗೆ ಅಷ್ಟೇ ಅಂತ ಅಲ್ಲ, ಇದರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ತುಂಬ ಬೆನಿಫಿಟ್ ಇದೆ. ನೋಡಿ, ನಾನಿಲ್ಲಿ 1-2 ಸ್ಪೂನಷ್ಟು ಪೌಡರ್ನ ತೊಗೊಂಡಿದ್ದೀನಿ. ಇದಕ್ಕೆ ಬೇರೆ ಏನು ಎಕ್ಸ್ಟ್ರಾ ನಾವು ಹಾಕಬೇಕಾಗಿಲ್ಲ. ಇದಕ್ಕೆ ನೀರನ್ನು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಸಾಕು ಅಷ್ಟೇ. ನೋಡಿ, ಈ ಥರ 2 ಸ್ಪೂನಷ್ಟು ತೊಗೊಂಡ್ರೆ ಸಾಕು. ಇದಕ್ಕೆ ಇವಾಗ ನೀರು ಹಾಕಿ ಚೆನ್ನಾಗಿ ಕಲಿಸ್ಕೊತೀನಿ. ಇವಾಗ ನಾನಿಲ್ಲಿ ನೋಡಿ ನನ್ನ ಫೇಸ್ಗೆ ಅಪ್ಲೈ ಮಾಡಿ ತೋರಿಸ್ತಿದ್ದೀನಿ. ನಾನು ಪ್ರತಿ ಸಲನೂ ಹೇಳುವ ಹಾಗೇನೆ ಫಸ್ಟ್ ನೀವು skin care ಮಾಡುವುದಾಗಲಿ ಅಥವಾ ನಿಮ್ಮ face pack ಯಾವುದೇ ಅಪ್ಲೈ ಮಾಡೋ ಮುಂಚೆನೇ ಅಂದರೆ ನೀಟಾಗಿ ಫೇಸ್ ವಾಶ್ನ ಮಾಡ್ಕೋಬೇಕು. ನೋಡಿ, ಫೇಸ್ ವಾಶ್ ಮಾಡಿದ ಮೇಲೆ ನೀಟಾಗಿ ನಾನಿವಾಗ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ನಮ್ಮ ಫೇಸ್ಗೆ ನೀಟಾಗಿ ಅಪ್ಲೈ ಮಾಡಿದ ಮೇಲೆ ಇದನ್ನು ಡ್ರೈ ಆಗಲಿಕ್ಕೆ ಒಂದು 10 ನಿಮಿಷ ಹಾಗೆ ಬಿಡೋಣ. ಒಂದು 10 ನಿಮಿಷ ಬಿಟ್ವಿ ಅಂದರೆ ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಫೇಸ್ ವಾಶ್ ಮಾಡಬೇಕು. ನೋಡಿ, ಇವಾಗ ಡ್ರೈ ಆಗಿದೆ. ನೋಡಿ ಯಾವ ಥರ ಫುಲ್ಲು ಡ್ರೈ ಆಗಿದೆ. ಈ ಥರ ಡ್ರೈ ಆದಮೇಲೆ ಇವಾಗ ಫೇಸ್ ವಾಶ್ ಮಾಡ್ಕೊಳ್ಳೋಣ.
Tall buildings as the chemicals they take us higher.
ನೋಡಿ ಯಾವ ಥರ ಬಂದಿದೆ ರಿಸಲ್ಟ್. ವೀಕ್ಲಿ ಒನ್ ಟೈಮ್ ಈ ಥರ ನೀವು face pack ಹಾಕೋದ್ರಿಂದ ನಿಮ್ಮ ಸ್ಕಿನ್ನು ಡಲ್ನೆಸ್ ಆಗಿರೋದನ್ನು ಕಡಿಮೆ ಮಾಡುತ್ತೆ ಮತ್ತು ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೊಳಿತಾ ಇರುತ್ತೆ. ಯಾವಾಗ ನೋಡಿದರೂ ಆ್ಯಕ್ಟಿವ್ ಆಗಿರುತ್ತೆ ಸ್ಕಿನ್ನು, ನ್ಯಾಚುರಲ್ಲಾಗಿ ಆ್ಯಕ್ಟಿವ್ ಆಗಿರುತ್ತೆ ಅಂತ. ಈ ಫೇಸ್ ಪ್ಯಾಕ್ನ ನೀವು ವೀಕ್ಲಿ ಒನ್ ಟೈಮ್ ಅಪ್ಲೈ ಮಾಡೋದ್ರಿಂದ ನಿಮ್ಮ ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ, ನ್ಯಾಚುರಲಾಗಿ ಗ್ಲೋಯಿಂಗ್ ಇರುತ್ತೆ, ನಿಮ್ಮ ಸ್ಕಿನ್ನು ಪಳಪಳ ಅಂತ ಹೊಳಿತಾ ಇರುತ್ತೆ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತು ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು ಎಲ್ರಿಗೂ.
Now the morning is the afternoon. We lay awake in bed.